Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಶುಕ್ರವಾರ ಆರನೇ ತಾರೀಕು ನಮಗೆ ನಿರ್ಜಲ ಏಕಾದಶಿ ಬಂದಿದೆ. ಜ್ಯೇಷ್ಠ ಶುದ್ಧ ಏಕಾದಶಿ ಅಂತ ನಾವು ಕರಿತೀವಿ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅದರಲ್ಲಿ ನಮಗೆ ಜ್ಯೇಷ್ಠ ಶುದ್ಧ ಏಕಾದಶಿ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ, ಅದ್ಭುತವಾಗಿರುತ್ತೆ. ಈ ದಿನ ಒಂದೇ ಒಂದು ಹನಿ ಕೂಡ ನೀರು ತಗೊಳ್ಳದೆ ಉಪವಾಸ ಇದ್ದು ಅವರ ಭಕ್ತಿಯನ್ನು ಅವರು ತೋರಿಸ್ಕೊಳ್ಳುವಂಥ ದಿನ ಇದಾಗ ಆಗಿರುತ್ತೆ. ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಆದರೆ ತಪ್ಪದೆ ನೀವುಗಳು ಉಪವಾಸ ಇರೋದಕ್ಕೆ ಆಗುತ್ತೆ ನಮ್ಮ ಕೈಯಲ್ಲಿ ಅನ್ನೋದಾದರೆ ಈ ದಿನ ಉಪವಾಸ ಇದ್ದರೆ ನಾವು ಈ ಇಪ್ಪತ್ನಾಲ್ಕು ಏಕಾದಶಿಗಳು ಏನು ಮಾಡ್ತೀವಿ ಅದರ ಪುಣ್ಯ ಫಲ ಸಿಗುವಷ್ಟು ಪವರ್ ಈ ಒಂದು ದಿನಕ್ಕೆ ಇದೆ. ಅಷ್ಟು ಶಕ್ತಿ ಅನ್ನೋದೇ ಈ ಒಂದು ದಿನದಲ್ಲಿ ಇದೆ. ಅದಕ್ಕೆ ಇದನ್ನು ನೀವು ಫಾಲೋ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ತುಂಬ ಒಳ್ಳೆಯದು ಸ್ನೇಹಿತರೆ. ಕೆಲವೊಂದು ನಿಯಮಗಳನ್ನು ನಮಗೆ ನಾವೇ ಹಾಕ್ಕೊಳ್ಳೋದ್ರಿಂದ, ತುಂಬ ಶಿಸ್ತಾಗಿ ನಾವು ಹೋಗೋದ್ರಿಂದ, ಆ ಡೆಡಿಕೇಶನ್ ಅನ್ನೋದು ಇದ್ದಾಗ ಮಾತ್ರ ನಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ನೋಡೋದಕ್ಕೆ ತುಂಬಾ ಒಳ್ಳೆಯದು, ಸಾಧ್ಯವಾಗುತ್ತೆ. ಯಾಕಂದರೆ ಒಂದು ಸ್ವಲ್ಪನೂ ನಾವು ಡಿಸಿಪ್ಲಿನ್ನು, ಡೆಡಿಕೇಶನ್ನು ಇದು ಯಾವುದು ಇಲ್ಲದೇ ಇದ್ದಾಗ ನಾವುಗಳು ಮಾಡಿಕೊಳ್ಳುವಂಥ ಕ ಪ ಕೆಲಸಗಳಲ್ಲಿ ಶಿಸ್ತು ಅನ್ನೋದು ಪಾಲನೆ ಮಾಡದೇ ಇದ್ದಾಗ ಕಷ್ಟಗಳು ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ರಿಗೂ ಕೂಡ ಕ್ಯಾಶುಯಲ್ ಆಗಿ ನಾವು ಪ್ರತಿನಿತ್ಯ ಊಟ ಅನ್ನೋದು ಮಾಡೇ ಮಾಡ್ತೀವಿ. ಆದರೆ ಕೆಲವೊಂದು ದಿನಗಳು ಉಪವಾಸ ಅನ್ನೋದು ಇದ್ದಾಗ ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳನ್ನು ಕೂಡ ನಾವು ಹೋಗ್ಲಾಡಿಸ್ಬಹುದು. ಯಾಕೆ ಉಪವಾಸ ಇರ್ತೀವಿ ಅಂದರೆ ತುಂಬ ಜಾಗೃತೆಯಿಂದ ನಮ್ಮ ಬ್ರೈನ್ ಅನ್ನೋದು ಕೆಲಸ ಮಾಡುತ್ತೆ. ಮನುಷ್ಯನಿಗೆ ಯೋಚನಾ ಶಕ್ತಿ ಅನ್ನೋದು ಜಾಸ್ತಿ ಬೆಳೆಯುತ್ತೆ, ವಿವೇಚನೆ ಶಕ್ತಿ ಅನ್ನೋದು ತುಂಬಾ ಬರುತ್ತೆ. ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡುವಂಥದ್ದು, ನಾವು ಮಾತಾಡುವಂಥ ಮಾತು ತುಂಬ ತೂಕವಾಗಿರುತ್ತೆ. ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿನಲ್ಲಿ ಹೋಗೋದಕ್ಕೆ ನಮಗೆ ಇದು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಉಪವಾಸ ಬಹಳ ಮುಖ್ಯವಾಗಿರುತ್ತೆ ಜೀವನದಲ್ಲಿ. ಇದೆಲ್ಲವೂ ನಾವು ಫಾಲೋ ಮಾಡೋದಕ್ಕೆ ಒಂದಷ್ಟು ನಮಗೆ ನಾವೇ ನಿಯಮಗಳನ್ನು ಹಾಕ್ಕೊಂಡ್ರೆ ಬೆಸ್ಟು. ಅದು ಈ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ ಬೇರೆ ದಿನಗಳಿಗಿಂತ. ಮುಖ್ಯವಾಗಿ ಏಕಾದಶಿಯ ದಿನಗಳು ಯಾರು ಉಪವಾಸ ಇರ್ತಾರೆ ಅವರ ಕೋರಿಕೆಗಳು ಕೂಡ ಅಷ್ಟೇ ಚೆನ್ನಾಗಿ ಬೇಗ ನೆರವೇರುತ್ತೆ, ಸಮಸ್ಯೆಗಳು ಅನ್ನೋದು ಕಡಿಮೆ ಆಗುತ್ತೆ.
ನಮ್ಮ ಮನೆಗೆ ಅಂತ ನಾವು ದಿನಸಿಗಳನ್ನು ತಗೊಂಡು ಬರ್ತೀವಿ, ಗ್ರಾಸರೀಸನ್ನು. ಆ ದಿನಗಳು ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ತಿಥಿ ವಾರಗಳು ಅನ್ನೋದು ಕೆಲವೊಂದು ವಸ್ತುಗಳನ್ನು ಈ ದಿನ ತಗೊಂಡು ಬನ್ನಿ, ಈ ದಿನ ತಗೊಂಡು ಬರಬೇಡಿ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸ್ಕೊಡ್ತಾರೆ ನಮ್ಮ ಮನೆಯಲ್ಲಿ. ಅದಕ್ಕೋಸ್ಕರ ಹಿರಿಯರು ಇರಬೇಕು, ಮಾರ್ಗದರ್ಶಿ ಯಾರೇ ಆಗಿರಬಹುದು ಇದ್ದಾಗ ಇದು ಒಳ್ಳೆಯದು, ಇದು ಕೆಟ್ಟದ್ದು ಅಂತ ತಿಳಿಸ್ಕೊಡೋದಕ್ಕೆ ಮುಖ್ಯವಾಗಿ ದೊಡ್ಡೋರು ಇರಲೇಬೇಕು. ಅದಕ್ಕೋಸ್ಕರ ನಾವು ಸುಮ್ಮನೆ ಇರಿಟೇಟ್ ಅಂದ್ಕೊಳ್ತೀವಿ ಕೆಲವೊಂದು ವಿಚಾರಗಳಿಗೆ, ಸುಮ್ಮನೆ ಕುತ್ಕೊಂಡಿರಬಾರ್ದಾ ಇವರು ಏನೆಲ್ಲ ಹೇಳ್ತಾ ಇರ್ತಾರೆ ಅಂತ. ಆದರೆ ಅವರ ಅನುಭವದ ಮಾತುಗಳು ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ಈ ಒಂದು ವಿಚಾರಗಳನ್ನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ನಾವು ಹೇಗಿದ್ರೂ ದಿನಸಿಗಳನ್ನು ತಗೊಂಡೇ ಬರ್ತೀವಿ, ಅದನ್ನು ಈ ರೀತಿಯ ದಿನಗಳಲ್ಲಿ ತಗೊಂಡು ಬನ್ನಿ. ಏಕಾದಶಿಯ ದಿನಗಳಲ್ಲಿ ಈ ವಸ್ತುಗಳನ್ನು ಕೊಂಡುಕೊಂಡು ಬಂದಾಗ ಇದು ಹೇಗಿದ್ರೂ ನಾವು ವ್ಯರ್ಥ ಮಾಡೋದಿಲ್ಲ, ನಮ್ಮ ಅಡುಗೆ ಮನೆಗೆ ಬಳಸ್ಕೊಳ್ತೀವಿ ಮತ್ತೆ. ಆದರೆ ನಾವು ತಗೊಂಡು ಬರುವಂಥ ದಿನ ಅನ್ನೋದು ನಮಗೆ, ನಾವು ಬಡವರಾಗಬೇಕಾ ಅಥವಾ ಶ್ರೀಮಂತರಾಗಬೇಕಾ ಅನ್ನೋದು ನಿಶ್ಚಯ ಆಗುತ್ತೆ, ಅಷ್ಟು ಪವರ್ ಇರುತ್ತೆ. ಅದಕ್ಕೆ ಈ ದಿನ ನೀವು ಸಾಧ್ಯವಾದರೆ ಈ ವಸ್ತುಗಳನ್ನೆಲ್ಲ ಮನೆಗೆ ಕೊಂಡ್ಕೊಂಡು ಬನ್ನಿ. ಅರಿಶಿಣ ತಗೊಂಡು ಬನ್ನಿ, ಕಲ್ಲುಪ್ಪನ್ನು ತಗೊಂಡು ಬನ್ನಿ, ಏಲಕ್ಕಿಗಳನ್ನು ಹಾಗೂ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ತಗೊಂಡು ಬನ್ನಿ, ಲವಂಗಗಳನ್ನು ತಗೊಂಡು ಬನ್ನಿ. ಎಷ್ಟು ಶುದ್ಧವಾದಂಥ ಪದಾರ್ಥಗಳು ಇದೆಲ್ಲವೂ ಕೂಡ. ಬೆಲ್ಲವನ್ನು ಯಾರು ಮನೆಗೆ ತಗೊಂಡು ಬರ್ತಾ ಇರ್ತಾರೆ ನೋಡಿ, ಅವ್ರಿಗೆ ಸಾಲಗಳ ಸಮಸ್ಯೆ ಬೇಗ ತೀರುತ್ತೆ. ಮನೆ ಕಟ್ಟುವಂಥ ಆಲೋಚನೆಯಲ್ಲಿದ್ದರೆ ಅವ್ರಿಗೆ ಬೇಗನೆ ಕೆಲಸ ಕೈಗೂಡುತ್ತೆ, ಮನೆ ಕಟ್ಕೊಳ್ತಾರೆ ಸುಂದರವಾದಂಥ. ಅದು ಪುಟ್ಟದಾಗಿರಬಹುದು, ದೊಡ್ಡದೇ ಆಗಿರಬಹುದು, ಆ ಮನೆಯ ಕನಸು ಅನ್ನೋದು ನೆರವೇರುತ್ತೆ. ಜಾಗಗಳನ್ನು ತಗೊಳ್ತೀರ, ಭೂಮಿಯನ್ನು ತಗೊಳ್ತೀರ. ವ್ಯವಸಾಯ ಮಾಡುವಂಥವರು, ವ್ಯಾಪಾರ ಮಾಡುವಂಥವರು, ಅಥವಾ ನೀವೇ ಓನಾಗಿ ಇನ್ನೂ ಏನೋ ಮಾಡ್ಕೊಳ್ಬೇಕು, ನಾವು ಬಿಸ್ನೆಸ್ ಮಾಡಬೇಕು ಅಂತ ಹೇಳ್ತಾರಲ್ವ, ಅಂಥವ್ರಿಗೆಲ್ಲ ಕೂಡ ಇದು ಬಹಳ ತುಂಬಾ ಚೆನ್ನಾಗಿ ಆ ಒಂದು ಕೆಲಸವನ್ನು ಕೈಗೂಡುವ ರೀತಿ ಮಾಡಿಕೊಡುತ್ತೆ. ಈ ವಸ್ತುಗಳನ್ನು ನಾವು ಮನೆಗೆ ಕೊಂಡ್ಕೊಂಡು ಬಂದಾಗ, ಅದರಲ್ಲೂ ಎಕ್ಸ್ಪೆಷಲಿ ಬೆಲ್ಲವನ್ನು ಮನೆಗೆ ತಗೊಂಡು ಬಂದರೆ, ಇಷ್ಟೂ ವಸ್ತುಗಳನ್ನು ನಾವು ತಗೊಂಡು ಬರೋದಕ್ಕಾಗೋದಿಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ ಯಾವುದು ತುಂಬ ಕಡಿಮೆ ಬೆಲೆಯಲ್ಲೇ ಅಥವಾ ಕೆಲವೊಂದು ದಿನಗಳಲ್ಲಿ ದುಡ್ಡಿನ ಸಮಸ್ಯೆ ಅನ್ನೋದು ಕೂಡ ಇರುತ್ತೆ. ಅಂತಹ ದಿನಗಳಲ್ಲಿ ನೀವು ಸಾಲ ಮಾಡಿ ಎಲ್ಲ ತಗೊಂಡು ಬರೋದಕ್ಕೆ ಹೋಗಬೇಡಿ. ನಿಮ್ಮಲ್ಲಿ ಎಷ್ಟಿರುತ್ತೋ ಅಷ್ಟು ಮಾತ್ರನೇ ತಗೊಂಡು ಬನ್ನಿ. ಎಲ್ಲವೂ ಗೊತ್ತಿರುತ್ತೆ ಸ್ವಾಮಿಗೆ, ನಾವು ಯಾವ ಸಮಯದಲ್ಲಿ ಏನು ಮಾಡ್ತೀವಿ ಅನ್ನೋದು. ಅದಕ್ಕೋಸ್ಕರ ನೀವೇನಾದರೂ ಬೆಲ್ಲವನ್ನು ತಗೊಂಡು ಬಂದರೆ ಪರಮಾನ್ನ ಮಾಡ್ಕೊಳ್ಳಿ, ಅಂದರೆ ಒಂದು ಸಿಹಿಯನ್ನು ಮಾಡ್ಕೊಳ್ಳಿ, ಈ ಸ್ವೀಟ್ಗೆ ಬಳಸ್ಕೊಳ್ಳಿ. ಸಕ್ಕರೆಯನ್ನು ತಗೊಂಡು ಬಂದಾಗ ನಾವು ತುಂಬ ಜನ ಕಾಫಿ ಟೀ ಅನ್ನುವ ಒಂದು ಇದಿರುತ್ತೆ, ಅದಕ್ಕೋಸ್ಕರ ಬಳಸ್ಕೊಳ್ಬಹುದು. ಇನ್ನು ಸಿಹಿಗೋಸ್ಕರ ನಾವು ಬಳಸ್ಕೊಳ್ತೀವಿ. ಇನ್ನು ನೀವು ಪಚ್ಚ ಕರ್ಪೂರವನ್ನು ತಗೊಂಡು ಬರಬಹುದು. ಮರೆಯದೆ ಯಾರು ಜಾಸ್ತಿ ಏಕಾದಶಿಯ ದಿನಗಳಲ್ಲಿ ಕಲ್ಲುಪ್ಪನ್ನು ಹಾಗೂ ಏಲಕ್ಕಿ ಲವಂಗಗಳನ್ನು ಪಚ್ಚ ಕರ್ಪೂರವನ್ನು ಮನೆಗೆ ತಗೊಂಡು ಬರ್ತಾರೋ ಅವರ ಮನೆಗೆ ನಗ್ನಗುತ್ತಾ ಲಕ್ಷ್ಮೀದೇವಿ ಬಂದು ನೆಲೆಸ್ತಾಳೆ ಸ್ನೇಹಿತರೆ. ಶ್ರೀಮನ್ನಾರಾಯಣನಿಗೆ ತಿಲಕ ಇಡೋದ್ರಿಂದ ಪ್ರಸಾದ ಮಾಡುವವರೆಗೂ ಪಚ್ಚ ಕರ್ಪೂರವನ್ನು ಬಳಸ್ತಾರೆ. ನಾವು ಎಲ್ಲ ದೇವಸ್ಥಾನಗಳಲ್ಲೂ ನೋಡ್ತೀವಿ, ತೀರ್ಥಕ್ಕೋಸ್ಕರ ಕೂಡ ಪಚ್ಚ ಕರ್ಪೂರವನ್ನು ಬಳಸ್ತಾರೆ. ಎಷ್ಟು ಪರಿಶುದ್ಧವಾದಂಥ ಒಂದು ವಸ್ತು ಅದು, ತುಂಬಾ ಒಳ್ಳೆಯದು. ಅವುಗಳನ್ನು ತಗೊಂಡು ಬಂದು ನೀವು ಪರಿಹಾರ ಕೂಡ ಮಾಡಿಕೊಳ್ಬಹುದು. ದುಡ್ಡು ಕಾಸಿಗಾಗಿ ಏಲಕ್ಕಿ, ಪಚ್ಚ ಕರ್ಪೂರ, ಲವಂಗಗಳನ್ನು ಸೇರಿಸಿ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಕೊಂಡ್ರೆ ಈ ರೀತಿಯ ದಿನಗಳಲ್ಲಿ ನಮಗೆ ಹಣದ ಸಮಸ್ಯೆಗಳನ್ನು ನೀಗಿಸ್ಕೊಳ್ಬಹುದು. ಅಭಿವೃದ್ಧಿ ಅನ್ನೋದು ಮನೆಯಲ್ಲೇ ಆಗುತ್ತೆ. ತುಂಬ ಜನಕ್ಕೆ ಎಷ್ಟೆಲ್ಲ ಒಂದು ಕೂಡು ಕುಟುಂಬ ಇದ್ದರೂ ಕೂಡ ಕೆಲವೊಬ್ಬರಿಗೆ ನೆಮ್ಮದಿ ಅನ್ನೋದು ಇರ ಇರೋದೇ ಇಲ್ಲ. ಕೆಲವೊಬ್ಬರು ನಾವು ಗಂಡ ಹೆಂಡತಿ ಮಕ್ಕಳು ಮಾತ್ರ ಇದ್ದೀವಿ, ಆದರೂ ಕೂಡ ನಮ್ಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಾರೆ. ಅದು ಎಲ್ಲವೂ ಕೂಡ ನಮ್ಮ ನಮ್ಮ ಮನಸ್ಥಿತಿಗೆ ನಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ ನೋಡಿ, ಅದ್ರ ಮೇಲೇ ನಿಂತಿರುತ್ತೆ. ಅದಕ್ಕೂ ಮೀರಿ ನಡೆಯುವಂಥದ್ದು ದೇವರ ಇಚ್ಛೆ ಆಗಿರುತ್ತೆ. ಅದಕ್ಕೋಸ್ಕರ ಭಗವಂತನ ಹತ್ತಿರ ಆಗೋದಕ್ಕೆ ಈ ರೀತಿಯ ಏಕಾದಶಿಗಳು ತುಂಬ ಒಳ್ಳೆಯದಾಗುತ್ತೆ. ನೀವು ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಸಾಧ್ಯವಾದರೆ ಸ್ವಾಮಿಯ ಆಲಯಗಳಿಗೆ ಹೋಗ್ಬಿಟ್ಟು ಬಂದಾಗ ಅಲ್ಲಿ ತಪ್ಪದೇ ಏಕಾದಶಿಯ ದಿನಗಳಲ್ಲಿ ತುಳಸಿ ದಳಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಆ ಎಲೆಗಳನ್ನು ತಗೊಂಡು ಬಂದು ತುಂಬ ಜನ ಒಂದು ಟೇಬಲ್ ಮೇಲೆ ಅಲ್ಲೂ ಇಲ್ಲೂ ಬಿಟ್ಬಿಡ್ತಾರೆ. ಆದರೆ ಅದನ್ನು ತಗೊಂಡು ನೀವು ಒಂದು ಪೇಪರಲ್ಲಿ ಹಾಕ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ಕೈಯಲ್ಲಿಟ್ಕೊಂಡು ಸಾಲ ಆಗಿದೆ, ಒಡವೆಗಳು ಬಿಟ್ಟು ಗಿರ್ವಿ ಇಟ್ಬಿಟ್ಟಿದ್ದೀವಿ ಅಥವಾ ನಮ್ಮ ಮನೆಯಲ್ಲಿ ಸಮಸ್ಯೆಗಳಿದೆ ಅಂತ ಹೇಳಿಕೊಂಡು ನೀವು ನಿಮ್ಮ ಒಂದು ಪೇಪರಲ್ಲಿ ಪೊಟ್ಟಣ ಕಟ್ಟಿಬಿಟ್ಟಿದ್ದೆ ಒಂದಷ್ಟು ದಿನ ಇಟ್ಕೊಳ್ಳಿ ನಿಮ್ಮ ಹತ್ರ. ನೋಡಿ ಅದರಿಂದ ಎಷ್ಟೆಲ್ಲ ಒಳ್ಳೆಯ ಬದಲಾವಣೆ ಆಗುತ್ತೆ. ಆ ಸಂಕಲ್ಪ ಮಾಡಿಕೊಂಡು ಇಟ್ಟಿರುವಂಥ ದಳಗಳು ನಿಮಗೆ ಒಳ್ಳೆ ದಾರಿಯನ್ನು ತೋರಿಸುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ನಿಮಗೆ. ಎಲ್ರಿಗೂ ಕೂಡ ಧನ್ಯವಾದಗಳು.